ಈ ಥರ ಕೊತ್ತಂಬರಿ, ಪುದೀನ, ಟೊಮೊಟೊ ಚಟ್ನಿ ಹಳ್ಳಿಯಲ್ಲಿ ಜಾಸ್ತಿ ಒರಳಲ್ಲಿ ರುಬ್ಬಿ ಮಾಡ್ಕೊತಾರೆ. ಕೊತ್ತಂಬರಿ, ಪುದೀನ, ಟೊಮೊಟೊ ಚಟ್ನಿಗೆ ಬೇಕಾಗಿರುವ ಪದಾರ್ಥಗಳು. ನಾನು ಒಂದು ಹತ್ತು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿನ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಕಟ್ಟಷ್ಟು ಕೊತ್ತಂಬರಿ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸಣ್ಣ ಕಟ್ಟಷ್ಟು ಪುದೀನ ಪುದೀನ ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಣ್ಣದಾಗಿ. ಒಂದು ದೊಡ್ಡ ಗಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡು ಬೆಳ್ಳುಳ್ಳಿಗೆ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಕಾಲು ಕೆ ಜಿಯಷ್ಟು ಟೊಮೊಟೊ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಣ್ಣಾಗಿರೋ ಟೊಮೊಟೊ ತೊಗೋಬೇಕು. ಅರ್ಶಿನ ಪುಡಿ, ಉಪ್ಪು, ಎಣ್ಣೆ, ಕೊತ್ತಂಬರಿ, ಪುದೀನ, ಟೊಮೊಟೊ ಚಟ್ನಿ ಹೇಗೆ ಮಾಡೋದು ನೋಡೋಣ ಬನ್ನಿ. ನಾನು ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ. ಎಣ್ಣೆ ಕೂಡ ಬಿಸಿಯಾಗಿದೆ. ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕೋಣ ಕಡಾಯಿಗೆ. ಕಲಸ್ಕೊಂಬಿಡೋಣ. ಹಸಿಮೆಣಸಿನ್ಕಾಯಿನ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ಈ ಥರ ಹಸಿಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಂಡ್ರೆ ನಮಗೆ ಎಣ್ಣೆಗೆ ಹಾಕಿದ ತಕ್ಷಣ ಸಿಡಿಯೋದಿಲ್ಲ, ಅದಕ್ಕೆ ಕಟ್ ಮಾಡಿ ಹಾಕ್ಕೊಳ್ಳಿ. ನೀವು ಖಾರ ಜಾಸ್ತಿ ತಿನ್ನೋರಾದ್ರೆ ಇನ್ನೂ ಸ್ವಲ್ಪ ಹಸಿಮೆಣಸಿನ್ಕಾಯಿ ಇನ್ನೊಂದು ಐದು ಆದರೂ ಕೂಡ ಹಾಕ್ಕೋಬೋದು. ಹಸಿಮೆಣಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗಿದಾವಲ್ಲ, ಈಗ ಇವನ್ನ ಒಂದು ಪ್ಲೇಟಿಗೆ ತಕ್ಕೊಂಬಿಡೋಣ. ಒಂದು ಪ್ಲೇಟಿಗೆ ತಕ್ಕೊಂಬಿಟ್ಟಿವಲ್ಲ, ಈಗ ಇದನ್ನ ಒಂದು ಸೈಡಿಗೆ ಇಟ್ಕೊಂಬಿಡೋಣ. ನಾನು ಮತ್ತೆ ಅದೇ ಕಡಾಯಿ ತೊಗೊಂಡಿದ್ದೀನಿ. ಇನ್ನು ಸ್ವಲ್ಪ ಎಣ್ಣೆ ಇದೆ ಅಲ್ಲ, ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಹಾಕೋಣ ಕಡಾಯಿಗೆ. ಕಲಿಸ್ಕೊಂಬಿಡೋಣ. ಈ ಥರ ಟೊಮೊಟೊನ ಕಲಿಸ್ಕೊಂತ ಫ್ರೈ ಮಾಡ್ಕೋಬೇಕು. ಟೊಮೊಟೊ ಮೆತ್ತಗಾಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮೀಡಿಯಂ ಫ್ಲೇಮಲ್ಲಿ. ಟೊಮಾಟೊ ಒಂದು ಸ್ವಲ್ಪ ಮೆತ್ತಗಾಗಿದಾವಲ್ಲ, ಈಗ ಇದಕ್ಕೆ ಅರ್ಧ ಸ್ಪೂನು ಅರಿಶಿನ ಪುಡಿ ಹಾಕೋಣ. ಕಲಿಸ್ಕೊಂಬಿಡೋಣ. ಟೊಮಾಟೊನ ಚೆನ್ನಾಗಿ ಮೆತ್ತಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಟೊಮಾಟೊ ಚೆನ್ನಾಗಿ ಮೆತ್ತಗೆ ಫ್ರೈ ಆಗಿದಾವಲ್ಲ, ಈಗ ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ.
ಕಲಿಸ್ಕೊಂಬಿಡೋಣ. ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಕಲಿಸ್ಕೊಂಬಿಟ್ಟಿವಲ್ಲ. ಈಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಕೊತ್ತಂಬರಿ ಪುದೀನ, ಈಗ ಈ ಪುದೀನ ಕೊತ್ತಂಬರಿನ ಕಡಾಯಿಗೆ ಹಾಕಿ ಫ್ರೈ ಮಾಡ್ಕೊಂಬಿಡೋಣ. ಕಲಿಸ್ಕೊಂಬಿಡೋಣ. ಈಗ ಒಂದೆರಡು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡು ಕಲಿಸ್ಕೊಂಬಿಡೋಣ. ಕೊತ್ತಂಬರಿ ಪುದೀನ ಕೂಡ ಜಾಸ್ತಿ ಫ್ರೈ ಆಗೋದೇನು ಬೇಡ, ಈ ಥರ ಕಲಿಸ್ಕೊಂತ ಫ್ರೈ ಮಾಡಿಕೊಂಡ್ರೆ ಸಾಕು. ಈಗ ಎರಡು ನಿಮಿಷ ಆಗಿದೆ. ಕೊತ್ತಂಬರಿ ಪುದೀನ ಎಲ್ಲ ಕೂಡ ಒಂದು ಸ್ವಲ್ಪ ಫ್ರೈ ಆಗಿದ್ದಾವೆ. ಈಗ ಸ್ಟವ್ ಆಫ್ ಮಾಡ್ಕೊಂಬಿಡೋಣ. ಸ್ಟವ್ ಆಫ್ ಮಾಡ್ಕೊಂಡಿವಲ್ಲ ನಾವು, ಟೊಮೊಟೊ ಪುದೀನ ಕೊತ್ತಂಬರಿ ಎಲ್ಲ ಫ್ರೈ ಮಾಡ್ಕೊಂಡಿವಲ್ಲ, ಇವೆಲ್ಲ ಪೂರ್ತಿ ತಣ್ಣಗಾಗಕ್ಕೆ ಬಿಡೋಣ. ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಟೊಮೊಟೊ ಪುದೀನ ಕೊತ್ತಂಬರಿ ಎಲ್ಲ ತಣ್ಣಗಾಗಿದೆ. ಈಗ ಇದನ್ನು ಒರಳೆಲ್ಲ ಹಾಕಿ ರುಬ್ಕೊಂಬಿಡೋಣ. ನೀವು ಬೇಕಂದರೆ ಮಿಕ್ಸಿಯಲ್ಲಾದರೂ ಹಾಕಿ ರುಬ್ಕೋಬೋದು. ಈಗ ಒರಳಿಗೆ ಹಾಕಿ ರುಬ್ಕೊಂಬಿಡೋಣ. ನಾನು ಒರಳು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಹಸಿಮೆಣಸಿನ್ಕಾಯಿ ಬೆಳ್ಳುಳ್ಳಿ ಹಾಕಿ ಕುಟ್ಟಿಬಿಡೋಣ. ಈ ಥರ ಕುಟ್ಟಬೇಕು ಒಣಗಿ ತಗೊಂಡು. ಚಟ್ನಿಗೆ ಬೆಳ್ಳುಳ್ಳಿ ಜಾಸ್ತಿ ಹಾಕಿದರೆ ಚೆನ್ನಾಗಿ ಟೇಸ್ಟಿಯಾಗಿರ್ತೈತಿ. ಅದಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ನಾನು ಬೆಳ್ಳುಳ್ಳಿ. ಒಂದು ಸ್ವಲ್ಪ ಮೆತ್ತಗಾಗಿದಾವಲ್ಲ ಬೆಳ್ಳುಳ್ಳಿ ಹಸಿಮೆಣ್ಸಿನ್ಕಾಯಿ. ಈಗ ಇದಕ್ಕೆ ಟೊಮೊಟೊ ಪುದೀನ ಕೊತ್ತಂಬರಿನ ತಣ್ಣಗೆ ಮಾಡಿ ಇಟ್ಕೊಂಡಿದ್ವಲ್ಲ, ಈಗ ಇದನ್ನು ಕೂಡ ಒರಳಲ್ಲಿ ಹಾಕಿ ರುಬ್ಕೊಂಬಿಡೋಣ. ಈಗ ಈ ಥರ ಒಂದು ಸ್ವಲ್ಪ ಒಣಕೆಯಿಂದ ಕುಟ್ಟಿಬಿಡೋಣ. ಒಂದು ಸ್ವಲ್ಪ ಒಣಕೆಯಿಂದ ಈ ಥರ ಜಜ್ಕೊಂಬಿಟ್ಟಿದ್ದೀವಲ್ಲ, ಈಗ ಇದನ್ನು ಒಣಕಿನ ತೆಗೆದಿಟ್ಕೊಂಬಿಡೋಣ. ಗುಂಡು ಹಾಕಿ ರುಬ್ಬಿಬಿಡೋಣ. ಈ ಥರ ರುಬ್ಕೊಂಬಿಡೋಣ. ಈ ಥರ ಕೊತ್ತಂಬರಿ ಪುದೀನ ಟೊಮೊಟೊ ಚಟ್ನಿ ಹಳ್ಳಿಯಲ್ಲಿ ಜಾಸ್ತಿ ಒರಳಲ್ಲಿ ರುಬ್ಬಿ ಮಾಡ್ಕೊತಾರೆ. ಈ ಚಟ್ನಿಯನ್ನು ಜೋಳದ ರೊಟ್ಟಿ ಜೊತೆಗಾಗಲಿ, ಇಡ್ಲಿ ಜೊತೆಗಾಗಲಿ, ದೋಸೆ ಜೊತೆಗಾಗಲಿ, ಬಿಸಿ ಬಿಸಿ ಅನ್ನದ ಜೊತೆಗಾಗಲಿ ತಿಂದರೆ ಟೇಸ್ಟ್ ಸೂಪರಾಗಿರ್ತೈತಿ. ಮತ್ತೆ ಮತ್ತೆ ಇದೇ ಥರ ಮಾಡಿಕೊಂಡು ತಿಂತೀರ ಚಟ್ನಿನ. ಈ ಚಟ್ನಿಯನ್ನು ಅನ್ನದ ಜೊತೆಗೆ ತಿಂದರೆ ಇನ್ನು ಎರಡು ತುತ್ತು ಜಾಸ್ತಿನೇ ತಿಂತೀರ, ಅಷ್ಟು ಟೇಸ್ಟಿಯಾಗಿರ್ತೈತಿ. ನೀವು ಟ್ರೈ ಮಾಡಿ, ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ. ಚಟ್ನಿ ಚೆನ್ನಾಗಿ ಮೆತ್ತಗಾಗಿದೆ, ಜಾಸ್ತಿ ಮೆತ್ತಗೂ ರುಬ್ಕೋಬಾರ್ದು, ಈ ಥರ ತರಿ ತರಿಯಾಗೆ ರುಬ್ಕೋಬೇಕು. ರೆಡಿಯಾಗಿದೆ ಕೊತ್ತಂಬರಿ ಪುದೀನ ಟೊಮೊಟೊ ಚಟ್ನಿ. ಈಗ ಇದನ್ನು ಒಂದು ಪಾತ್ರೆಗೆ ತಕ್ಕೊಂಬಿಡೋಣ. ಈ ಚಟ್ನಿಗೆ ಒಗ್ಗರಣೆ ಏನು ಹಾಕೋದು ಬೇಡ, ನೀವು ಬೇಕಂದರೆ ಒಗ್ಗರಣೆ ಹಾಕ್ಕೋಬೋದು, ನಾನು ಒಗ್ಗರಣೆ ಏನು ಹಾಕಲ್ಲ. ಚಟ್ನಿನೆಲ್ಲ ಒಂದು ಪಾತ್ರೆಗೆ ತಕ್ಕೊಂಬಿಟ್ಟಿವಲ್ಲ, ರೆಡಿಯಾಗಿದೆ ಕೊತ್ತಂಬರಿ ಪುದೀನ ಟೊಮೊಟೊ ಚಟ್ನಿ. ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ. ಬಿಸಿ ಬಿಸಿ ಅನ್ನಕ್ಕೆ ಚಟ್ನಿ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರ್ತೈತಿ. ಬಿಸಿ ಬಿಸಿ ಅನ್ನ ಚಟ್ನಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರ್ತೈತಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ, ಅದನ್ನು ಪ್ರೆಸ್ ಮಾಡಿ. ನಾನು ಯಾವುದೇ ಒಂದು ಕುಕ್ಕಿಂಗ್ ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching.